ಮೀಟಿಂಗ್ನಲ್ಲಿ ನಿವೇಶನದ ಅರ್ಹಫಲವನ್ನು ಹಂಚಿಕೆ ಮಾಡುವ ವಿಚಾರ. ಈಗ ನಿಮ್ಮಲ್ಲಿ ಇನ್ನೆಷ್ಟು ಜನ ನಿವೇಶನ ರೈತರಿದ್ದಾರೆ?
729 ಜನ.
ಎಷ್ಟು?
729 ಜನ.
729 ಜನ.
ಹೌದು.
ಆದ್ರೆ ಒಂದು ನೀವು ಕರೆಕ್ಟಾಗಿ ಸರ್ವೆ ಮಾಡ್ರಿ, ಅದ್ರಲ್ಲಿ ಕಾಲು ಭಾಗನೂ ಸಿಗಲ್ಲ.
ಆಯ್ತು. ಹೌದು.
ಬಾಗೇಪಲ್ಲಿಯಲ್ಲಿ 1620 ಜನ ಇದ್ರು.
ಹೌದು.
ಪಕ್ಕಾ ಮಾಡಿದಾಗ 420, 460.
ನಾವು ಸರ್ವೆ
ಸರ್ವೆ ಮಾಡಿ ಇಮ್ಮಿಡಿಯೇಟ್. ಈಗ ನಮ್ದು ಲೇಔಟ್ ಒಂದು ದಿವಸ ಹೆಚ್ಚು ಕಮ್ಮಿ ಆಗಲಿ, ನೀವು ಸ್ಕೆಚ್ ರೆಡಿ ಇದೆ ಈಗ.
ಆಯ್ತು ಸರ್. ಎಲ್ಲ ready.
Town planning ಬಂದ್ಬಿಟ್ಟಿದೆ. ನಾವು ಫಸ್ಟು ಫಲಾನುಭವಿ ಆಯ್ಕೆ ಮಾಡಿ ಫಲಾನುಭವಿ ರಾಜೀವ್ ಗಾಂಧಿ ಕಳ್ಸೋಣ.
ಆಯ್ತು.
ಅಲ್ಲಿ ಅಕ್ಕಪಕ್ಕ ಬರೋಣ, ನಾನು ನಿವೇಶನ ಮಾಡ್ಕೊಡಕ್ಕೆ ನಾನು ರೆಡಿ ಇದ್ದೀನಿ.
ಆಯ್ತು ಆಯ್ತು.
ನೀವು ಯಾವ ಸರ್ವೆ ಮಾಡ್ತೀರಾ ರೀ
ಸರ್, ಆಕ್ಚುಲಿ ಈಗ ಇದು ಸರ್ವೆ ಮಾಡಿದ್ದೀವಿ, ಇನ್ನೊಂದು ಸರಿ ಮಾಡ್ತೀವಿ ಸರ್.
ಮಂಜಣ್ಣ ಏನಾಯ್ತು ಕೇಳಪ್ಪ.
ನೋಡಿ ಶ್ರೀನಿವಾಸ್, ಎರಡೆರಡು ಇರೋದು ಅದೆಲ್ಲ ವೆರಿಫೈ ಮಾಡಿದೀರಾ?
ಸರ್.
ಇರೋರು ಬಡವರು ತೀರಾ
ಸರ್, ಈಗ ಇದು ಬೇರೆ ಲೇಔಟ್, ಅದು ಬೇರೆ. ಇದು ಅಪ್ಲಿಕೇಶನ್ ಬೇರೆ ಲೇಔಟ್.
ಮೇಡಮ್, ಅಪ್ಲಿಕೇಶನ್ ಈಗಲೂ ತಗೊಂಡ್ರೆ ಇನ್ನೂ ಅಪ್ಲಿಕೇಶನ್ ಕೊಡ್ತಾರೆ.
ಇಲ್ಲ.
ಆ ಥರ ಇದೆ.
ಸರ್, ಇನ್ನೊಂದು, ಒಂದೊಂದ್ ಮನೆಗೆ ಎರಡು ಮೂರು ಹಾಕಿದ್ದಾರೆ.
ಹಾಕಿದ್ದಾರೆ.
ಅವ್ರು ಒಂದ್ ಮನೆಗೆ ಒಂದೇ ಕೊಡ್ಬೇಕು ನೀವು. ಒಂದ್ ಮನೆ ಮೂರು ನಾಲ್ಕು ಹಾಕಿದ್ರು ಕೊಡಕ್ಕಾಗಲ್ಲ.
ಅಲ್ಲ, ನ್ಯೂಕ್ಲಿಯರ್ ಫ್ಯಾಮಿಲಿ.
ಒಂದ್ ಮನೆಗೆ ಒಂದೇ. ಫ್ಯಾಮಿಲಿ ಅಂದ್ರೆ ಐದ್ ಜನ 10 ಜನ ಬರ್ತಾರೆ.
ನಾಗರಾಜ, ಸಿಸ್ಟಮ್ ತಗೊಳ್ಳಲ್ಲ.
ತಗೊಳ್ಳಲ್ಲ ರೀ, ಒಂದು ರೇಷನ್ ಕಾರ್ಡ್ ಒಂದೇ ತಗೊಳ್ಳಲ್ಲ.
ಅಲ್ಲ, ಒಂದೇ ಫ್ಯಾಮಿಲಿಯಲ್ಲಿ ಐದು ರೇಷನ್ ಕಾರ್ಡ್ ಇರ್ತವೆ.
ಇನ್ನೊಂದ್ಸರಿ ತಂದು ಸರ್ವೆ ಮಾಡ್ತೀವಿ.
ಸಪ್ರೇಟ್ ಸಪ್ರೇಟ್ ಇರ್ತವೆ.
ನಾಗರಾಜ, ಐದು ರೇಷನ್ ಕಾರ್ಡ್ ಐದು ಕೊಡಬೇಕಾಗುತ್ತೆ, ಕಾನೂನು ಏನು ಮಾಡೋಕ್ಕಾಗಲ್ಲ.
ರೇಷನ್ ಕಾರ್ಡ್ ಅಪ್ರೂವಲ್ ಕೊಡ್ಲೇಬೇಕಾಗುತ್ತೆ. ರೇಷನ್ ಕಾರ್ಡ್ ಇದ್ರೆ.
ನಾಗರಾಜ, ಇಷ್ಟಪ್ಪ, ರೇಷನ್ ಕಾರ್ಡು ಕರೆಕ್ಟಾಗಿ ಸಿಸ್ಟಮ್ ಫೀಡ್ ಮಾಡ್ತಾರೆ ಆಧಾರ್ ಕಾರ್ಡ್. ಅದೇ ರಿಜೆಕ್ಟ್ ಮಾಡುತ್ತೆ ಹಂಗೆ, ಇಲ್ಲ ಅಂದ್ರೆ ಅಕ್ಸೆಪ್ಟ್ ಮಾಡುತ್ತೆ. ಅದು ಬಿಟ್ಟು ನ್ಯೂನತೆಗಳಿದ್ರೆ ನಮ್ಗೆ ಹೇಳಿದ್ರೆ ಸರಿ ಮಾಡೋದು, ಇದು ಸಿಸ್ಟಮ್ ಇರೋದು.
ಅಲ್ಲ, ನಮ್ಗೆ ಲೋಕಲ್ ಇರೋರು ಗೊತ್ತಾಗುತ್ತೆ ಯಾವ್ದಾದ್ರು ಇದೆ, ಯಾವ್ದಾದ್ರು ಅದು ಹೇಳ್ತೀವಿ.
ಅಲ್ಲ, ಈಗ ಈಗ ಅವರು ಒಂದ್ಸಲ ಸರ್ವೆ ಮಾಡ್ಕೊಂಡು ಫೈನಲ್ ಲಿಸ್ಟ್ ನಮ್ಗೆ ಕೊಡ್ತಾರೆ. ಫೈನಲ್ ಲಿಸ್ಟ್ ತಮ್ಮ ಜೊತೆ ಕೊಡ್ತೀನಿ. ತಾವೆಲ್ಲ ಹ್ಞೂ ಅಂದಮೇಲೆ ಒಂದು ದಿವಸ ಮೀಟಿಂಗ್ ಮಾಡೋಣ. ಯಾರಾದ್ರೂ ಪರವಾಗಿಲ್ಲ, ನೋಟಿಸ್ ಬೋರ್ಡ್ ಹಾಕೋಣ. ಯಾರಾದ್ರೂ ಆಕ್ಷೇಪಣೆ ಇದ್ರೆ ಕೊಡುವಂತಿಲ್ಲ. ಯಾರಾದ್ರೂ ಇಂಥವ್ರು ಇದು ಎಂಟ್ರಿ ಮನೆಗೆ ಏನು ಕೊಟ್ಟರೆ ಅವ್ರು ಕಿತ್ತಾಕ್ತಾರೆ. ಅಕ್ಕ, ನಿಮ್ಮೆಲ್ಲ ತಮ್ಮ ಕಡೆ తెలుసు. ನೀವೆಲ್ಲ ನೋಡಿ
100% ಯಾವಾಗ
వాళ్ళు మాత్రం ఉండాలి. ఇప్పుడు కమిటీ వాళ్ళకి రిస్ట్రిక్ట్ ఇస్తారు. ఎవరైనా చూపెట్టండి.
ಟೋಟಲ್ 58 ತಾವು ಅಪ್ರೂವಲ್ ಇದು ಮಾಡಿ ಇದರಲ್ಲಿ ಮಾಡಿದ್ದೀವಿ ಸರ್, ठರಾವ್ ಮಾಡಿದ್ದಿದ್ದು. ಅದರಲ್ಲಿ ಕೆಲವರು ID card, ration card ಅದೆಲ್ಲನೂ ಪ್ರಾಬ್ಲಮ್ ಇರೋದ್ರಿಂದ ಕಂಪ್ಯೂಟ್ರಲ್ಲಿ ಇದು ತೆಗೆದುಕೊಳ್ಳಿಲ್ಲ ಸರ್, ಆನ್ಲೈನಲ್ಲಿ. ಈಗ ಅಪ್ರೂವಲ್ ಆಗಿರೋದು ರಾಜೀವ್ ಗಾಂಧಿಯಿಂದನೂ 54 ಮಾತ್ರ ಆಗಿದೆ.
54 ಮಾತ್ರ.
ಅದಕ್ಕೆ ಮಾತ್ರ ಹಕ್ಕುಪತ್ರಗಳು ಬಂದಿದೆ ಸರ್.
ಈಗ ಹಕ್ಕುಪತ್ರ ಬಂದಿದೆ.
ಬಂದಿದೆ ಸರ್.
ನಾವು ಯಾವತ್ತು ಕೊಡೋಣ?
ಸರ್, ತಾವೇ.
ಸರ್, ಈ ಮಂತ್ ಒಳಗಡೆ
ಈ ವರ್ಕ್ ನಡೀತಾ ಇದೆ. ಅದೇ ಸರ್, ಪ್ರೋಗ್ರೆಸ್ ಆದಮೇಲೆ.
ಸರ್, ನಿಮಗೂ ಅಪ್ಡೇಟ್ ಮಾಡ್ತಾ ಇದ್ದೀನಿ ಸರ್. ಡೈಲಿ ಪ್ರೋಗ್ರೆಸ್ ಆಗ್ತಾ ಇರೋ ಫೋಟೋಸ್ ಹಾಕ್ತಾ ಇದ್ದೀನಿ ಸರ್.
ಒಂದು ಅಂದಾಜು ಯಾವಾಗ ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ಅದಕ್ಕೆ ಆಗೋದು, ಇಲ್ಲ ಅಂದ್ರೆ
Republic Day. 26 January 26.
26 ಆಗಲ್ಲ ಈಗ.
ಈ ಮಂತ್ 15 days ಆಗುತ್ತೆ.
ಇದೇ separate.
15 ಡೇಸ್ ಆಗುತ್ತೆ ಸರ್.
ಯಾರು ಶ್ರೀನಿವಾಸ್ ಅವರು ಮಾಡ್ತಾ ಇರೋದು?
277 ಟೋಟಲ್ ಹೋಗಿರೋ ಸರ್ ರೋಡ್ ವೈಡಿಂಗಲ್ಲಿ.
ಎಲ್ಲ ಫುಲ್.
ಸ್ವಲ್ಪ ಸ್ವಲ್ಪನೋ
ಅದೇ ಕಾಂಪೌಂಡ್ ಹೋಗಿರೋರು.
ಈ ಥರ ಫುಲ್ ಹೋಗಿದೆ ಸರ್.
ಇಲ್ಲ ಸರ್, ಮನೆಗಳು ಹೋಗಿದೆ, ಕಾಂಪೌಂಡ್ ಹೋಗಿದೆ.
ಮನೆಗಳು ಹೋಗಿದೆ, ಇದು ಹೋಗಿದೆ. ಟೋಟಲ್ 277 ಜನ ಇದ್ದಾರೆ ಸರ್. 277.
ಎಷ್ಟು ಬಂದಿದೆ?
31.
ಸರ್, ಚಕ್ರಪಾಣಿ.
ಹಾ, ಇಲ್ಲಿ.
ಸರ್, ಸರ್, ಅಲ್ಲಿ ಸರ್, ಅಲ್ಲಿ.
157 ಸೈಟ್ ಇದೆ ಸರ್.
ಅಲ್ಲ, ನಾವು ಕರೆಯೋದು ಇದು ಅವ್ನ್ಗೆ ಯಾರು
157 ಸೈಟ್ ಅಲ್ಲೇ, 157.
ಈಗ ಒಂದು ಕೆಲಸ ಮಾಡಪ್ಪ, ಆ 700 ಸೈಟ್ ಸ್ಕ್ರೂಟ್ನಿ ಮಾಡಿ.
ಆಯ್ತು ಸರ್.
ಅದರಲ್ಲಿ ಇವು ನೋಡೋಣ, ಯಾವ್ದೋ ಕ್ರೌಡ್ ಹೋಗಿರೋದು.
ಆಯ್ತು.
ನೋಡ್ಬಿಟ್ಟು ನಾನು ಇಮಿಡಿಯೇಟ್ ಆಗಿ ನೀವು ಇನ್ನೊಂದು ಇದು 700 ಇದೆಯಲ್ಲ, ಇಮಿಡಿಯೇಟ್ ಅಲ್ಲಿ ತಹಸೀಲ್ದಾರ್ ಕೊಡ್ರಿ ನಿಮ್ಗೆ.
ಆಯ್ತು ಸರ್.
ಇಮಿಡಿಯೇಟ್ ತಹಸೀಲ್ದಾರ್ ಕೊಡಿ. ಆ 5 ಎಕರೆ ಬಿಟ್ಟು ಮಿಕ್ಕಿದ್ದು ಇನ್ನೊಂದು 10 ಎಕರೆ ನಾನು ಕೊಡಿಸ್ತೀನಿ ಇದೆ.
ಆಯ್ತು ಸರ್.
ಕ್ಲಿಯರ್ ಮಾಡಿಬಿಡೋಣ.
ಆಯ್ತು ಸರ್, ಕೊಡ್ತೀವಿ ಸರ್.
ಯಾವಾಗ ಕೊಡ್ತೀಯಮ್ಮ?
ಪಟ್ಟಿ ರೆಡಿ ಇದೆ.
ಅಲ್ಲ, ಇದೊಂದು ಕೆಲಸ ಮಾಡಮ್ಮ, ಪಟ್ಟಿ ಪಟ್ಟಿ ಮತ್ತೆ ಒಂದು ನೋಡ್ಕೊಳ್ಳುತ್ತೆ. ಈಗ 700 ಜನ ಈಗ ಇದೆಯಲ್ಲಮ್ಮ ಇದು, ಈ ತಹಸೀಲ್ದಾರ್ ಕೊಡ್ರಿ, ನಮ್ಗೆ ಇಷ್ಟು ನಿವೇಶನ ರೈತರಿದ್ದಾರೆ, ನೀವು ಕೊಟ್ಟಿರೋ ಜಾಗ ಬರೀ 200 ಫಲಾನುಭವಿಗಳಂತೆ, ಇನ್ನು 550 ಫಲಾನುಭವಿ ಅಡಿಷನಲ್ ಜಮೀನು ಕೊಡಿ ಬರೀ ಅಮ್ಮ ನೀನು. ಗೊತ್ತು ತಹಸೀಲ್ದಾರ್ ಯಾಕಮ್ಮ ಲೆಟ್ರು? ನಾನು ತಹಸೀಲ್ದಾರ್ ನೀವು ಫೋನ್ ಮಾಡ್ತೀನಿ, ಒಂದು ಎರಡು ಮೂರು ಜಾಗ ನೋಡ್ಬಿಟ್ಟು.
ಅಲ್ಲ, ಎರಡು ಕಂಬಳಿ ಹಿಂದ್ಗಡೆ 5 ಎಕರೆ ಐತೆ.
ಅದೆಲ್ಲ ಕಲ್ಲ ಆಗಲ್ಲ ಅದು. ಸರ್ ಹೇಳಿದ್ದು, ಸರ್ ಹೇಳಿದ್ದು.
ಯಾವುದೋ ಒಂದು ಕೊಡೋಣ ಅಣ್ಣ, ಒಳ್ಳೆ ಜಾಗನೇ ಕೊಡೋಣ, ಕೊಡೋ ಅವ್ನಿಗೆ. ಇಲ್ಲಾಂದ್ರೆ
ಫೋನ್ ಮಾಡಿದ್ದೀನಿ ಸರ್.
ನೀನು ಫೋನ್ ಮಾಡೋದಲ್ಲಮ್ಮ, ನೀನೊಂದು ನೋಟಿಸ್ ರೆಡಿ ಮಾಡಿ ನನಗೆ ವಾಟ್ಸಪ್ ಆಗು. ಸಾಯಂಕಾಲ ಒಂದು ನೋಟಿಸ್ ಕೊಟ್ಟು ಆಶ್ರಯ ಕಮಿಟಿ ಇದ್ದು ಶಾಸಕರ ಸಭೆ ನಾನು ಏನೋ ಸುಮ್ಮನೆ ಬಂದು ಮಾತಾಡೋದು ಬಂದಿದ್ದು ನಡೆಯುತ್ತೆ. ನಾವು ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸ್ ಕೊಟ್ಟ ಅಧಿಕಾರಿಗಳು ನಿಮ್ಮ ಕರ್ತವ್ಯ. ನೀನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನನಗೆ ಬೇಕಾಗಿಲ್ಲ. ಅವ್ನು ನೋಟಿಸ್ ಕೊಟ್ಟು ನನಗೆ ನೋಟಿಸ್ ವಾಟ್ಸಪ್ ಹಾಕ್ತೀನಿ.
ನೋಟಿಸ್ ಇಶ್ಯೂ ಮಾಡಿದ್ದೀವಿ ಸರ್, ಯಾರ್ಯಾರು ಬರ್ತಾ ಇಲ್ಲ ಅಂತ. ಈಗ ಶ್ರೀನಿವಾಸ್ ಅವರು ಸ್ಟಾರ್ಟ್ ಮಾಡಿರಲಿಲ್ಲ ಸರ್. ನಾನು ಬಂದಿದ್ದ ನೆಕ್ಸ್ಟ್ ದಿವಸ ನೋಟಿಸ್ ಹಾಕಿ ಅವ್ರನ್ನ ಕಳ್ಸಿದ್ದೀನಿ ಸರ್. ಬೇರೆ ತಗೊಂಡಿದ್ದಾರೆ ಸರ್.
ಈಗ ನಿಮ್ಮ JCB ಒಂದ ಎರಡು ಇರೋದಿದೆ?
ಒಂದು ಸರ್.
ಒಂದು JCB ಬಿಟ್ಬಿಡಿ, ಮಾಡ್ತಾ ಇರಲಿ. ಏನು ಮಾಡ್ತಾ ಕ್ಲೀನ್ ಮಾಡ್ತಾ ಇಲ್ಲ. ಈಗ ಯಾರಿಗೆ ಆಗಿರೋ ಟೆಂಡ್ರು?
ಲಕ್ಷ್ಮಿ ಸರ್.
ಹಾಂ?
ಲಕ್ಷ್ಮಿ ಸರ್.
ನಂಬರ್ ಇದೆಯಪ್ಪ?